ಕೈಗಳ ಮೇಲೆ ಮಾಡಿ ಉಸಿರನ್ನು ಬಿಡುತ್ತಾ ಮುಂದೆ ಬಾಗಬೇಕು. ನಿಮ್ಮ ಹಣೆಯನ್ನು ನೆಲಕ್ಕೆ ತಾಗಿಸಬೇಕು. ಭೂಮಿಗೆ ತಾಗಲಿ. ಉಸಿರಾಟ ಸರಳವಾಗಿರಲಿ. Okay, relax. ಈ ಆಸನ ಮಾಡೋದ್ರಿಂದ ಇಡೀ ನಮ್ಮ ದೇಹಕ್ಕೆ ರಿಲ್ಯಾಕ್ಸೇಷನ್ ಸಿಗುತ್ತೆ. ಒನ್ಸ್ ಅಗೇನ್ ಶಶಾಂಕಾಸನ. ಅಂದರೆ ಇದು ಶಂಖ ಟೈಪ್, ನೀವು ಶಂಖ ನೋಡ್ರಲ್ಲ, ಆ ಟೈಪ್ ಆಸನ ಬರುತ್ತೆ. ಒನ್ಸ್ ಅಗೇನ್ ಉಸಿರನ್ನು ಬಿಡುತ್ತಾ ಮುಂದೆ ಬಾಗಬೇಕು. Okay, relax, relax, come back. ವಿಶ್ರಮಾಸನ. ಕೈಗಳನ್ನು ಹಿಂದೆ ಊರಿ ಕಾಲನ್ನ ಮುಂದೆ ಬಿಡ್ರಿ. ಇದು ಉತ್ಥಾನ ಮಂಡೂಕಾಸನ. ಉತ್ಥಾನ ಮಂಡೂಕಾರ ಕಪ್ಪೆ, ನೀವು ಕಪ್ಪೆ ನೋಡಿರಲ್ಲ, ಈ ಕಪ್ಪೆ ಥರ ಆಸನ ಬರುತ್ತೆ. ಇದಕ್ಕೆ ಉತ್ಥಾನ ಮಂಡೂಕಾಸನ ಅಂತ ಕರೀತಾರೆ. ಮೊದಲು ಎರಡು ಕಾಲುಗಳನ್ನು ಹಿಂದೆ ಮಡಿಸಬೇಕು, ವಜ್ರಾಸನ ಟೈಪ್. ಆಮೇಲೆ ಮೊಣಕಾಲು ಎಷ್ಟಕ್ಕತ್ತಷ್ಟು ಮೊಣಕಾಲು ಅವಾಯ್ಡ್ ಮಾಡಬೇಕು ಕಾಲುಗಳನ್ನು. ಹಿಂದೆ ಕೈ ಕಟ್ಟಿ ಇದಕ್ಕೆ ಅಂತಾರೆ ಮರ ಉತ್ಥಾನ ಮಂಡೂಕಾಸನ ಕರೀತಾರೆ. ಕಪ್ಪೆ ಟೈಪ್, ಕಪ್ಪೆ ಇರುತ್ತಲ್ಲ ಆ ಟೈಪ್. ಅಪ್ಪರ್ ಬಾಡಿ ಶಿದಾರಲ್ಲಿ ಎರಡು ಕಾಲು ಮುಂದೆ ಎಷ್ಟಕ್ಕತ್ತಷ್ಟು ವೈಡ್ ಮಾಡಬೇಕು ಮೊಣಕಾಲುಗಳು. Okay, come back slowly, come back. ನೀವು ಆಸನ ಯಾವ ಥರ ಹಾಕ್ತೀರ?